ವೀಕ್ಷಕರೇ, ನಮ್ಮ ಜೊತೆ ಇವತ್ತು ಮಾತಾಡುತ್ತಿರುವವರು ವೆಲ್ಫೇರ್ ಪಾರ್ಟಿಯ ರಾಜ್ಯ ಘಟಕದ ಅಧ್ಯಕ್ಷರು ತಾಹಿರ್ ಹುಸೇನ್ ಇವರು ನ್ಯಾಯವಾದಿಗಳು ಕೂಡ ಆಗಿದ್ದಾರೆ. ಈಗ ರಾಜ್ಯದ ವೆಲ್ಫೇರ್ ಪಾರ್ಟಿಯನ್ನು ಮುನ್ನಡೆಸುವ ಸಾರಥಿಯಾಗಿದ್ದಾರೆ. ಇವತ್ತಿನ ವಿದ್ಯಮಾನಗಳಲ್ಲಿ ಕೆಲವು ವಿಚಾರಗಳನ್ನು ಚರ್ಚಿಸಬೇಕೆಂದು ಬಹಳ ದಿನಗಳಿಂದ ಕಾತರಿಸ್ತಾ ಇದ್ದೆ. ಸಂದರ್ಭ ಸಮಯ ಕೂಡಿ ಬರಬೇಕಿತ್ತು. ಈಗ ಅವರು ಮಂಗಳೂರಿನ ಒಂದು ಕಾರ್ಯಕ್ರಮಕ್ಕೆ ಬಂದ ಕಾರಣದಿಂದ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಸರ್, ಈಗ ಮಂದಿರ ಮಸೀದಿ ಈ ವಿಚಾರದಲ್ಲಿ ಬಹಳ ಚರ್ಚೆಗಳು. ಬಾಬರಿ ಮಸೀದಿಯನ್ನು ಕೆಡವಿ ಆ ಸ್ಥಳದಲ್ಲಿ ರಾಮ ಮಂದಿರ, ಭವ್ಯವಾದ ರಾಮ ಮಂದಿರ ಎದ್ದು ನಿಂತಿದೆ. ಸುಪ್ರೀಂ ಕೋರ್ಟು ಆ ಭೂಮಿ ಅಲ್ಲಿ ಒಂದು ಮಂದಿರ ಇತ್ತು ಎನ್ನುವುದಕ್ಕೆ ಸಾಕ್ಷ್ಯ ಇಲ್ಲ, ಆದರೂ ಕೂಡ ರಾಮ ಭಕ್ತರ ಭಾವನೆಯನ್ನು ಗೌರವಿಸಿ ರಾಮ ಮಂದಿರ ಕಟ್ಟಲು ಬಿಟ್ಟುಕೊಟ್ಟಿದೆ. ವೆಲ್ಫೇರ್ ಪಾರ್ಟಿ ಅಧ್ಯಕ್ಷರಾಗಿ ತಮ್ಮ ನಿಲುವು ಏನು?
ನೋಡಿ, ಈ ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಬಂದಂತಹ ತೀರ್ಪಿನ ಬಗ್ಗೆ ಆವಾಗಲೇ ಬಹಳಷ್ಟು ಚರ್ಚೆ ನಡೆದಿತ್ತು ಬಹಳಷ್ಟು ಚರ್ಚೆ ನಡೆದಿತ್ತು ಮತ್ತೆ ನಮ್ಮ ನಿಲುವು ಏನಂತ ನಾವು ಅವಾಗ ಹೇಳಿದ್ವಿ. ಈ ಸಂದರ್ಭದಲ್ಲಿ ಮತ್ತೆ ಅದನ್ನು ಪ್ರಸ್ತಾವಿಸಿ ಬಹುಶಃ ಅದು ಅಷ್ಟೊಂದು ಸಮಂಜಸ ಅಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ಏನು ತೀರ್ಪು ಕೊಟ್ಟಿತ್ತು, ಸ್ವತಃ ಸುಪ್ರೀಂ ಕೋರ್ಟಿನ ಜಡ್ಜಸ್ಗಳು ಏನು ಹೇಳಿದರು ಅದು ಎಲ್ಲ ಜಗತ್ತಿಗೆ ಗೊತ್ತಿರುವಂಥದ್ದು. ಮತ್ತು ಅದರಲ್ಲಿ ಇರುವಂತಹ ಜಜ್ಮೆಂಟು ಕೂಡ ಬಹಳ ವಿಸ್ತಾರವಾಗಿ ಜಜ್ಮೆಂಟ್ ಇದೆ. ಸೊ ಹಾಗಾಗಿ ನ್ಯಾಯ ಯಾವ ರೀತಿ ಸಿಗಬೇಕಿತ್ತು ಆವಾಗ ಆ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಹಾಗಾಗಿ ಮತ್ತೆ ಆ ವಿಷಯದ ಬಗ್ಗೆ ಹೆಚ್ಚು ಈಗಾಗಲೇ ಆ ಪ್ರಕರಣ ನಡೆದು ಆ ಜಜ್ಮೆಂಟ್ ಬಂದು ಬಹಳ ದಿನಗಳೇ ಕಳೆದು ಹೋಗಿದೆ. ಈಗ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಅಥವಾ ನ್ಯಾಯ ಅಥವಾ ಏನು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟಿದೆ ಅದರ ಪ್ರಕಾರ ಅಲ್ಲಿ ಒಂದು ಮಂದಿರ ನಿರ್ಮಾಣ ಆಗ್ತಾ ಇದೆ. ಅದು ಅದಕ್ಕೊಂದು ಟ್ರಸ್ಟ್ ಮಾಡಲಾಗಿತ್ತು, ಆ ಟ್ರಸ್ಟಿನ ಪ್ರಕಾರ ಮಂದಿರ ನಡೀತಾ ಇದೆ. ಈಗ ಪ್ರಸ್ತುತವಾಗಿ ಆ ಮಂದಿರವನ್ನು ಮುಂದಿಟ್ಕೊಂಡು, ರಾಮ ಮಂದಿರವನ್ನು ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇರುವಂಥದ್ದು ಏನಿದೆಯಲ್ಲ ಅದರ ಬಗ್ಗೆ ಈಗ ಸೂಕ್ತವಾಗಿ ಮಾತಾಡಬೇಕಾಗಿದೆ. ಯಾಕಂದ್ರೆ ರಾಮ ಮಂದಿರ ಆಯಿತು, ಅದು ಒಂದು ಧಾರ್ಮಿಕ ವಿಷಯ. ಆ ಧಾರ್ಮಿಕ ವಿಷಯ ಅದರ ಬಗ್ಗೆ ಧರ್ಮಕ್ಕೆ ಸೇರಿದವರು ಅದಕ್ಕೆ ಏನೇನು ಪ್ರಕ್ರಿಯೆಗಳು ನಡೆಸಬೇಕು ಅವ್ರು ನಡೆಸ್ತಾರೆ. ಆದರೆ ಅದನ್ನು ರಾಜಕೀಯಗೊಳಿಸುವಂಥದ್ದು ಅಥವಾ ರಾಜಕೀಯ ಲಾಭಕ್ಕಾಗಿ ಏನು ಪ್ರಚಾರಗೊಳಿಸುವಂಥದ್ದು ಏನಿದೆಯಲ್ಲ ಅದು ಅತ್ಯಂತ ಖಂಡನೀಯ. ಅದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಬಿ ಜೆ ಪಿಯವರು ನಾವೇ ಕಟ್ಟಿದ್ದು, ನಮ್ಮಿಂದ ಆಗಿದ್ದು, ನಮ್ಮಿಂದನೇ ಅದು ಸ್ಥಾಪನೆಗೊಂಡಿದ್ದು ಅಂತ ಸಾರ್ವಜನಿಕರಲ್ಲಿ ಒಂದು ರೀತಿ ಗೊಂದಲ ಮೂಡಿಸ್ತಾ ಇರುವಂಥದ್ದು. ಅದು ಈಗ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನಂತರ ಆಗಿರುವಂಥದ್ದು ಒಂದು. ಆದರೆ ಅದು ಅದರ ಕ್ರೆಡಿಟ್ ತಗೊಳ್ಳುವಂತಹ ಕೆಲಸ ಬಿ ಜೆ ಪಿ ನಡೆಸ್ತಾ ಇರುವಂಥದ್ದು. ಅದೇ ರೀತಿ ಬಿ ಜೆ ಪಿ ಏನು ನೆರೇಟಿವ್ ಸೆಟ್ ಮಾಡ್ತಾ ಇದೆ ಅದರ ಟ್ರ್ಯಾಪಲ್ಲಿ ಬರ್ತಾ ಇರುವಂಥದ್ದು ಕಾಂಗ್ರೆಸ್. ಒಂದು ಬಾರಿ ನಾವು ಅದಕ್ಕೆ ಅಟೆಂಡ್ ಆಗಲ್ಲ ಅಂತ ಹೇಳ್ತಾ ಇರುವಂಥದ್ದು, ಇನ್ನೊಂದು ಬಾರಿ ನಾವು ಅದು ಆಮೇಲೆ ಅದು ಉದ್ಘಾಟನೆ ಆದ ನಂತರ ಅಟೆಂಡ್ ಮಾಡ್ತೀವಿ. ಅದು ನಿಮ್ಮ ವೈಯಕ್ತಿಕ ವಿಚಾರ. ಮುಖ್ಯಮಂತ್ರಿಯಾಗಿ ನಿಮ್ಮ ಒಂದು ಧರ್ಮ ಇರುತ್ತೆ, ನೀವು ಯಾವಾಗಾರು ಎಲ್ಲರೂ ಹೋಗ್ಬೋದು. ಅದನ್ನು ಒಂದು ಪಕ್ಷದ ಪ್ರಮುಖರಾಗಿ ಹೇಳುವಂಥದ್ದಲ್ಲ. ಯಾಕಂದ್ರೆ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥದ್ದು ಅದು ವಿಷಯ, ಧಾರ್ಮಿಕ ವಿಷಯ, ಧಾರ ಧರ್ಮದ ಗುರುಗಳು ಏನೇನಿದ್ದಾರೆ, ಅದಕ್ಕೆ ಯಾರ್ಯಾರು ಅನುಯಾಯಿಗಳಿದ್ದಾರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಒಂದು ಲಾಭ ಪಡೆಯುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅಥವಾ ಯಾವುದೇ ರಾಜಕೀಯ ಪಕ್ಷ ಆ ವಿಷಯವನ್ನು ಮುಂದಿಟ್ಕೊಂಡು, ಧರ್ಮದ ವಿಷಯವನ್ನು ಮುಂದಿಟ್ಕೊಂಡು, ಮಂದಿರದ ವಿಷಯವನ್ನು ಇಟ್ಕೊಂಡು ರಾಜಕೀಯ ಮಾಡುವಂಥದ್ದು ಅಥವಾ ರಾಜಕೀಯ ಲಾಭ ಪಡೆಯುವಂಥದ್ದು ಏನಿದೆ ಅದು ಅತ್ಯಂತ ಖಂಡನೀಯ. ಅದು ಸಮಾಜಕ್ಕೆ ಸರಿಯಂಥದ್ದಲ್ಲ. ಸಮಾಜದಲ್ಲಿ ಅದರಿಂದ ಇವರೇನೋ ಲಾಜಿ ರಾಜಕೀಯ ಲಾಭ ಪಡ್ಕೊಳ್ತಾರೆ, ಆದರೆ ಸಮಾಜದಲ್ಲಿ ಅದರಿಂದ ಒಂದು ರೀತಿಯ ಒಡಕು ಉಂಟಾಗತ್ತೆ, ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗತ್ತೆ. ಹಾಗಾಗಿ ರಾಜಕೀಯ ಪಕ್ಷಗಳು ಇದರಿಂದ ದೂರ ಉಳಿಬೇಕಂತ ನಮ್ಮ ನಿಲುವು.
ಬಿಜೆಪಿ ಎಲ್ಲ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳಲಿಕ್ಕೆ ನೋಡ್ತಾ ಇದೆ ಅಂತ ಹೇಳ್ತಿದ್ವಿ. ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಆ ಕ್ರೆಡಿಟ್ ತಮಗೆ ಬರಬೇಕು ಅನ್ನೋ ಕಾರಣಕ್ಕಾಗಿಯೂ ಕೆಲಸ ಮಾಡ್ತಾ ಇದೆ ಅನ್ನೋ ಅಭಿಪ್ರಾಯ ಕೂಡ ಸಿಗ್ತಾ ಇದೆ. ಅಂದರೆ ಕಾಂಗ್ರೆಸ್ ಕೂಡ ಬಿಜೆಪಿಯ ಹಿಂದುತ್ವವನ್ನು ಒಪ್ಪಿಕೊಂಡಿದೆ ಎಂದು ಅರ್ಥ ಆಗುತ್ತೆ. ನಿಮ್ಮ ಅಭಿಪ್ರಾಯ ಏನು?
ನಾನು ಅದೇ ಹೇಳಿದ್ದು, ಈಗ ಇತ್ತೀಚೆಗೆ ಕಾಂಗ್ರೆಸ್ ಒಂದು ಒಂದು ರೀತಿಯ ಒಂದು ಪೋಸ್ಟರ್ ಹಾಕಿ ರಾಮ ಮಂದಿರಕ್ಕೆ ಅವಕಾಶ ಕೊಟ್ಟಿದೆ ಮೊದಲು ನಾವು, ನಮ್ಮ ಪ್ರಧಾನಮಂತ್ರಿ ಆದ ರಾಜೀವ್ ಗಾಂಧಿ ಅವರು ಅವಕಾಶ ಕೊಟ್ಟಿದ್ದು ಅಂತ ಈಗ ಹೇಳ್ಕೊಳ್ತಾ ಇದೆ. ಅಂದ್ರೆ ಬಿಜೆಪಿ ಒಂದು ನೆರೇಟಿವ್ ಸೆಟ್ ಮಾಡ್ತಾ ಇದೆ, ಅದೇ ನೆರೇಟಿವ್ ಅನ್ನು ಕಾಂಗ್ರೆಸ್ ಫಾಲೋ ಮಾಡ್ತಾ ಇದೆ. ಕಾಂಗ್ರೆಸ್ ಏನ್ ನೋಡ್ತಾ ಇದೆ ಅಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಸ್ಟೇಟ್ಮೆಂಟ್ಗಳಿಂದ, ನಮ್ಮ ನಡೆಗಳಿಂದ ಒಂದು ವೋಟ್ ಬ್ಯಾಂಕ್ ಹಾಳಾಗಬಾರ್ದು. ಏನು ಬಿಜೆಪಿ ಒಂದು ಮಂದಿರದ ಹೆಸರಲ್ಲಿ ಅಥವಾ ಕೋಮುವಾದದ ಹೆಸರಲ್ಲಿ ಒಂದು ವೋಟ್ ಬ್ಯಾಂಕ್ ಮಾಡ್ಕೊಂಡಿದೆ, ಅದರಿಂದ ಒಂದು ನೆರೇಟಿವ್ ಸೆಟ್ ಮಾಡ್ತಾ ಇದೆ. ಅದೇ ರೀತಿ ಕಾಂಗ್ರೆಸ್ ಕೂಡ ಅದೇ ನೋಡ್ತಾ ಇದೆ. ಯಾರು ಬಿಜೆಪಿಯಿಂದ ಒಬ್ರು ತಕ್ಷಣ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಕೂಡಲೇ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿದ ಕೂಡಲೇ ತಕ್ಷಣ ಅದಕ್ಕೊಂದು ಡಿಫೆಂಡ್ ಮಾಡುವಂತಹ ಕೆಲಸ ಮಾಡ್ತಾ ಇದೆ. ರಾಜ್ಯದಲ್ಲಿ ಇರುವಂತಹ ಅಲ್ಪಸಂಖ್ಯಾತರಾಗಲಿ, ಹಿಂದುಳಿದವರಾಗ್ಲಿ, ಯಾರೇ ಆಗಲಿ ಅವರ ಅವರಿಗೆ ಇರುವಂತಹ ಹಕ್ಕು ಕೊಡುವಂಥದ್ದು, ಅವರಿಗೆ ರಕ್ಷಣೆ ಕೊಡುವಂಥದ್ದು ಎಲ್ಲಾ ಸರ್ಕಾರದ ಜವಾಬ್ದಾರಿ. ಅದು ಅದು ಅದನ್ನು ಓಲೈಸುವಂತ ಹೇಳುವಂಥದ್ದೇ ತಪ್ಪು. ಅದನ್ನು ಕೇಳಿ ಇವರು ಬೆದರಿ ಮತ್ತೆ ಅದಕ್ಕೊಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು, ಅದಕ್ಕೊಂದು ಡಿಫೆಂಡ್ ಮಾಡುವಂಥದ್ದು ಇದೆಯಲ್ಲ, ಇದು ಖಂಡಿತವಾಗಿ ತಪ್ಪು. ಹಾಗಾಗಿ ನಮಗೆ ಸ್ಪ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು ಏನಂದ್ರೆ, ಬಿಜೆಪಿ ಸೆಟ್ ಮಾಡುವಂಥ ನೆರೇಷನ್ ಅಲ್ಲಿ ಕಾಂಗ್ರೆಸ್ ಅದು ಮುಳುಗಿ ಹೋಗ್ತಾ ಇದೆ, ಅದರ ಅದರ ಹಿಂದೆ ಅದು ಫಾಲೋ ಕೂಡ ಮಾಡ್ತಾ ಇದೆ ಅಂತ ನಮಗೆ ಕಾಣ್ತಾ ಇರುವಂಥದ್ದು.
ಅಂದರೆ ಎರಡು ಪಾರ್ಟಿಗಳಲ್ಲಿ ದೊಡ್ಡ ಅಂತರ ಏನಿಲ್ಲ, ಇದಕ್ಕೆ ಜಾತ್ಯತೀತತೆಯ ಮುಖವಾಡ ಇದೆ ಅನ್ನೋದು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೂ ಕೂಡ ಮುಸ್ಲಿಮರು ಅದರ ಕಾಂಗ್ರೆಸ್ನ ಹಿಂದೆಯೇ ಹೋಗಿದ್ದಾರೆ. ಮಸೀದಿ ಕೆಡವಿ ಅಲ್ಲಿ ಮಂದಿರ ಬರುವಾಗ ಈ ಮುಸ್ಲಿಮರು ತಮ್ಮ ವೋಟರ್ಸ್ಗಳು ಅಥವಾ ಈ ದೇಶದ ಪ್ರಜೆಗಳು, ಸಂವಿಧಾನ ಒಂದು ಮಸೀದಿಯನ್ನು ಕೆಡವಿ ಅಲ್ಲಿ ಒಂದು ಮಂದಿರ ಕಟ್ಟುವುದಕ್ಕೆ ಅನುಮತಿ ಕೊಡುವುದಿಲ್ಲ, ಆ ರೀತಿಯಲ್ಲಿ ಎಲ್ಲೂ ಇಲ್ಲ. ಆದರೆ ಸುಪ್ರೀಂ ಕೋರ್ಟ್ ಅಂತ ಒಂದು ತೀರ್ಪನ್ನು ಕೊಟ್ಟಿದೆ, ಎಲ್ಲರೂ ಒಪ್ಪಬೇಕು. ಆದರೂ ಕೂಡ ಈ ಮುಸ್ಲಿಮರಿಗಾಗಿ ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನಂಥ ಬರ ಒಂದು ರಾಜಕೀಯ ಪಾರ್ಟಿ, ಬಹಳ ಹಳೆಯ ಪಾರ್ಟಿ, ಅದರಲ್ಲಿ ಅದರ ಹಿಂದೆ ಬಹಳಷ್ಟು ಮುಸ್ಲಿಂ ತ್ಯಾಗಗಳಿವೆ, ಮುಸ್ಲಿಮರ ತ್ಯಾಗಗಳಿವೆ, ಹಲವಾರು ಮೌಲಾನಗಳು ಹಾಗೆ ಜಮಿಯತ್ ಉಲಮಾದ ಮೌಲಾನಗಳು ಈ ಕಾಂಗ್ರೆಸ್ಸಿಗಾಗಿ ಕೆಲಸ ಮಾಡಿದ್ದಾರೆ. ಅಂಥ ಒಂದು ಬಲಿಷ್ಠವಾದಂಥ ಒಂದು ಜನಸಂಖ್ಯೆಯನ್ನ ಇವರು ಈಗಿನ ಕಾಂಗ್ರೆಸ್ನವರು ಕಡೆಗಣಿಸಿದ್ದಾರೆ ಅಂತ ಅಭಿಪ್ರಾಯ ಸಮಾಜದಲ್ಲಿದೆ. ವೆಲ್ಫೇರ್ ಪಾರ್ಟಿ ಇದನ್ನು ಹೇಗೆ ತೆಗೆದುಕೊಳ್ತಾರೆ?
ನೋಡಿ, ಅದು ಸಮಾಜದಲ್ಲಿ ಇರುವಂತಹ ಅಭಿಪ್ರಾಯಕ್ಕೆ ಬಹಳಷ್ಟು ಎವಿಡೆನ್ಸು ಕೂಡ ಇದೆ. ಕಾಂಗ್ರೆಸ್ ಮೊದಲಿಂದನೂ ಕೂಡ ಅಲ್ಪಸಂಖ್ಯಾತ ಮತದಾರರನ್ನು ವೋಟ್ ಬ್ಯಾಂಕ್ ಆಗಿಯೇ ಬಳಸ್ಕೊಂಡಿರುವಂಥದ್ದು. ಪ್ರತಿ ಬಾರಿಯೂ ಕೂಡ ಬಿಜೆಪಿಯ ಬೆದರಿಕೆ ಓಡಿ ಬಿಜೆಪಿ ಬರ್ತಾ ಇದೆ, ಕೋಮುವಾದ ಬರ್ತಾ ಇದೆ, ನೀವು ಅವರಿಗೆ ವೋಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಕೋಮುವಾದ ಹರಡುತ್ತೆ, ಹಾಗೆ ಹೇಗೆ ಅಂತ ಹೇಳಿ ಪ್ರತಿ ಬಾರಿಯೂ ಕೂಡ ಕಾಂಗ್ರೆಸ್ ಈ ಅಲ್ಪಸಂಖ್ಯಾತರನ್ನು ಹೆದರಿಸಿ ಅವರನ್ನು ಒಂದು ವೋಟ್ ಬ್ಯಾಂಕ್ ಮಾಡಿಕೊಳ್ಳುವಂತಹ ಪ್ರಯತ್ನ ಮಾಡಿರುವಂಥದ್ದು. ಈಗ ಹಿಂದೆ ನಾವು ಹೋದಾಗ ಮನಮೋಹನ್ ಸಿಂಗ್ ಅವರು ಅವರ ಕಾಲದಲ್ಲಿ ಕೊನೆಯ ಹಂತದಲ್ಲಿ ಅವರು ಏನು ಸಚಾರ್ ಕಮಿಟಿಯ ರಿಪೋರ್ಟ್ ಅವರು ಸಿದ್ಧಪಡಿಸಿದ್ರು. ಅದರಲ್ಲಿ ಏನು ಬಂತು? ಮುಸಲ್ಮಾನರು ದಲಿತ ದಲಿತರಿಗಿಂತ ಹಿಂದೆ ಇದ್ದಾರೆ ಎಲ್ಲ ರಂಗಗಳಲ್ಲಿ. ಅದಕ್ಕೆ ಕಾರಣಕರ್ತರು ಯಾರು? ಕಾಂಗ್ರೆಸ್ಸು ಅಸ್ತಿತ್ವದಲ್ಲಿದ್ದು, ಕಾಂಗ್ರೆಸ್ ಅಧಿಕಾರದಲ್ಲಿದ್ದು ನಿಮಗೆ ಅವರ ಒಂದು ಒಂದು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ, ಕೊನೆಗೆ ನೀವು ಆ ರೀತಿಯ ಒಂದು ರಿಪೋರ್ಟ್ ಕೊಟ್ಟು ಹೋಗ್ತಾ ಇದ್ದೀರಂದ್ರೆ ಇದರ ಬಹಳ ಸ್ಪಷ್ಟವಾದ ಅರ್ಥ ಏನಂದ್ರೆ ಆ ಸಮುದಾಯದ ಬಗ್ಗೆ, ಅವರ ಡೆವಲಪ್ಮೆಂಟ್ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ನಿಮಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. ಕೇವಲ ಆ ಸಮುದಾಯ ಒಂದು ವೋಟ್ ಬ್ಯಾಂಕ್ ಆಗಿ ನೀವು ಬಳಸ್ಕೊಳ್ತಾ ಇದ್ದೀರ. ಇದು ಎಲ್ಲ ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಈಗಲೂ ಕೂಡ ಕಾಂಗ್ರೆಸ್ ಅದೇ ಮಾಡ್ತಾ ಇರುವಂಥದ್ದು. ಆ ಒಂದು ದೊಡ್ಡ ಸಮುದಾಯದ ಮತದ ಮತವನ್ನು ಈಗ ನೋಡಿ, ಇತ್ತೀಚೆಗೆ ಎಷ್ಟು ಘಟನೆಗಳು ನಡೆದಿದ್ದಾವೆ, ಎಷ್ಟು ಘಟನೆಗಳು ಇಲ್ಲೇ ಈ ಕೋಸ್ಟಲ್ ಬೆಲ್ಟ್ ಅಲ್ಲಿ ಹೇಳಬೇಕಂದ್ರೆ ಕಲ್ಲಡ್ಕ ಪ್ರಭಾಕರಿನ ಆ ರೀತಿಯ ಒಂದು ಸ್ಟೇಟ್ಮೆಂಟ್ ಬಂದಾಗ್ಲೂ ಕೂಡ ಕೋರ್ಟಿನಲ್ಲಿ ಸರ್ಕಾರ ಹೇಳಿಕೆ ನೀಡುತ್ತೆ, ನಾವು ಅವರಿಗೆ ಅರೆಸ್ಟ್ ಮಾಡೋದಿಲ್ಲ ಅಂತ. ಅದೇ ರೀತಿ ಮಾಬ್ ಲಿಂಚಿಂಗ್ ಇದು ಕೋಸ್ಟಲ್ ಬೆಲ್ಟ್ ಅಲ್ಲಿ ನಡೀತಾ ಇರುವಂತದ್ದು, ಮಾರಲ್ ಪೊಲೀಸಿಂಗ್ ಏನಿದೆ ಅದು ಕೂಡ ನಿರಂತರವಾಗಿ ನಡೀತಾ ಇದೆ. ಹೀಗೆ ಬಹಳಷ್ಟು ಘಟನೆಗಳು ನಾವು ನೋಡಿದಾಗ ಈ ಸರ್ಕಾರ ಅದೇ ರೀತಿ ಈಗ ಹಿಜಾಬ್ ವಿಷಯ ಬಂದಾಗ ಮುಖ್ಯಮಂತ್ರಿಗಳು ಇದ್ದಕ್ಕಿದ್ದಂಗೆ ಒಂದು ಸ ಒಂದು ಸಮಾರಂಭದಲ್ಲಿ ನಾಳೆಯಿಂದ ಹಿಜಾಬ್ ಬಗ್ಗೆ ಯಾರು ಇದು ಆತಂಕ ಪಡುವಂಥದ್ದಿಲ್ಲ, ನಾವು ಅದು ಹಿಂದೆ ತಗೊಳ್ತೀವಿ ಅಂತ ಹೇಳಿದ್ರು ಒಂದು ಭಾಷಣದಲ್ಲಿ. ಮಾರನೇ ದಿನ ಬಿಜೆಪಿಯವರು ಅದಕ್ಕೆ ಒಂದು ಇಡೀ ಇಡೀ ರಾಜ್ಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ತಕ್ಷಣ ಮಾರನೇ ದಿನ ಮತ್ತೆ ಸಿದ್ದರಾಮಯ್ಯ ಇಲ್ಲ, ನಾವು ಇನ್ನೂ ಹಿಜಾಬ್ ವಿಷಯದಲ್ಲಿ ಇನ್ನೂ ಚರ್ಚೆ ಮಾಡಿಲ್ಲ, ಚರ್ಚೆ ಮಾಡಿ ನಂತರ ತೀರ್ಮಾನ ಮಾಡ್ತೀವಿ. ನಿಮಗೆ ಯಾರು ಹೇಳಿದ್ರು? ಆ ವಿಷಯ ಪ್ರಸ್ತಾವನೆ ಮಾಡುವ ಅಗತ್ಯನೇ ಇರಲಿಲ್ಲ. ಅಂದ್ರೆ ಅಲ್ಲಿ ಬಿಜೆಪಿನವರು ರಿಯಾಕ್ಟ್ ಮಾಡಿದ ಕೂಡಲೇ ನೀವು ತಕ್ಷಣ ಹೆದರಿ ಬಿಡ್ತೀರಾ. ಒಂದು ಆ ಹಿಜಾಬಿನ ವಿಷಯದಲ್ಲಿ ಒಂದು ಸ್ಟೇಟ್ಮೆಂಟ್ ಗಟ್ಟಿಯಾದ ಒಂದು ನಿಲುವು ತಗೊಳ್ಳಿಕ್ಕೆ ನಿಮಗೆ ಸರ್ಕಾರದಿಂದ ಆಗ್ತಾ ಇಲ್ಲ. ಹೀಗೆ ಅಲ್ಪಸಂಖ್ಯಾತರ ವಿಷಯಗಳಲ್ಲಿ ಸಾಕಷ್ಟು ಗೊಂದಲ ನೀವು ಮಾಡ್ತಾ ಇದ್ದೀರಾ, ಸಾಕಷ್ಟು ಅನ್ಯಾಯ ಮಾಡ್ತಾ ಇದ್ದೀರಾ. ಕೇವಲ ಅವರನ್ನು ಮತ ಬ್ಯಾಂಕ್ ಆಗಿ ನೀವು ಬಳಸ್ಕೊಳ್ತಾ ಇರುವಂತಹದ್ದು ಬಹಳ ಸ್ಪಷ್ಟವಾಗಿ ಜನರ ಮುಂದೆ ಇದೆ.
ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಿರುವುದು ಇ ವಿ ಎಂನ ಟ್ಯಾಂಪರಿಂಗ್, ಆ ಕುರಿತು ಮಾತುಗಳು ನಡೀತಾ ಇದೆ, ವಕೀಲರುಗಳ ಹೋರಾಟ ನಡೀತಾ ಇದೆ. ಡೆಲ್ಲಿಯಲ್ಲಂತೂ ಭಾನು ಪ್ರತಾಪ್ ಸಿಂಗ್, ಮೊಹಮ್ಮದ್ ಪ್ರಾಚ ಮುಂತಾದಂಥ ಮುಖ್ಯ ಮುಖ್ಯ ವಕೀಲರುಗಳನ್ನು ಡಿಟೈನ್ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಇ ಎಮ್ನಿಂದ ಬಿ ಜೆ ಪಿ ಗೆಲ್ಲುತ್ತೆ ಅಥವಾ ಕಾಂಗ್ರೆಸ್ ಗೆಲ್ಲುತ್ತೆ, ಈ ಎರಡು ಪಾರ್ಟಿಗೂ ಈ ಆರೋಪವನ್ನು ಹಾಕಬಹುದು. ಯಾಕೆಂದರೆ ಈ ಎರಡು ಪಾರ್ಟಿಗಳು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ದನ್ನು ನಾವು ನೋಡಿದ್ದೇವೆ. ಕೆಲವು ಕಡೆ ಕೆಲವು ಕ್ಷೇತ್ರಗಳಲ್ಲಿ ಫಿಕ್ಸಿಂಗ್ ಮಾಡಿ ಅಡ್ಜಸ್ಟ್ಮೆಂಟ್ ಮಾಡುವಂಥ ಸನ್ನಿವೇಶಗಳು ಸೃಷ್ಟಿಯಾಗಿದೆ ಎಂದು ಇವತ್ತು ಜನರು ಆರೋಪಿಸ್ತಾ ಇದ್ದಾರೆ. ವೆಲ್ಫೇರ್ ಪಾರ್ಟಿ ಈ ನಿಟ್ಟಿನಲ್ಲಿ ಏನಾದರೂ ಹೋರಾಟ ಸಂಘಟಿಸ್ತದ ಅಥವಾ ಈ ಇ ಎಮ್ನ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸವನ್ನಾದರೂ ಮಾಡ್ತದ? ಯಾವ ನಿಲುವನ್ನು ವೆಲ್ಫೇರ್ ಪಾರ್ಟಿ ಕೈಗೊಂಡಿದೆ?
ನೋಡಿ, ಇ ವಿ ಎಂ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದಾವೆ. ಅದು ಬಹಳಷ್ಟು ವರ್ಷಗಳಿಂದನೇ ಅದರ ಬಗ್ಗೆ ಬೇರೆ ಬೇರೆ ಸಂಘಟನೆಗಳು, ಸಣ್ಣ ಪಕ್ಷ ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡ್ತಾನೆ ಇದ್ದಾವೆ, ತಮ್ಮ ನಿಲುವು ತಿಳಿಸ್ತಾನೆ ಇದ್ದಾವೆ. ನಾವು ಕೂಡ ಹಲವಾರು ವರ್ಷಗಳಿಂದ ಇ ವಿ ಎಂ ಬಗ್ಗೆ ಒಂದು ಅಭಿಯಾನ ನಡೆಸುವಂಥದ್ದು, ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಪೊಲಿಟಿಕಲ್ ಪಾರ್ಟೀಸ್ ಅಂತ ನಾವೇನು ಹೇಳ್ತೀವಿ, ಆ ರಾಜಕೀಯ ಪಕ್ಷಗಳು ಈ ವಿಷಯದ ಬಗ್ಗೆ ಚಕಾರ ಎತ್ತೋದಿಲ್ಲ. ಯಾಕೆ ಯಾಕೆ ಅವರು ಮಾತಾಡೋದಿಲ್ಲ ಅಂದರೆ, ಅವರು ಅದರಿಂದ ಲಾಭ ಪಡೆದಿದ್ದಾರೆ. ಹಾಗಾಗಿ ಎಷ್ಟು ಮಟ್ಟಿಗೆ ಈ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳು ಇ ವಿ ಎಂ ವಿರುದ್ಧ ಮಾತಾಡೋದಿಲ್ಲವೋ ಅಷ್ಟು ತನಕ ಈ ಒಂದು ಅಭಿಯಾನಕ್ಕೆ ಅಥವಾ ಈ ಒಂದು ಹೋರಾಟಕ್ಕೆ ಯಶಸ್ವಿ ಸಿಗೋದು ಬಹಳ ಕಷ್ಟ. ಮತ್ತು ಈಗ ಏನು ಸರ್ಕಾರ ಯಾವ ರೀತಿಯಲ್ಲಿ ಎಲ್ಲ ಈ ಸರ್ಕಾರದ ಸಂಸ್ಥೆಗಳನ್ನು ತಮ್ಮ ಅಧೀನಕ್ಕೆ ಪಡೆದಿರುವಂಥದ್ದೇನಿದೆಯಲ್ಲ, ಅದರದಂತೂ ಈಗ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನೋ ಚರ್ಚೆ ಆಗತ್ತೆ ಅಥವಾ ಇದ್ರ ಬಗ್ಗೆ ಹಿಂತಗೊಳ್ತಾರೆ ಅನ್ನುವಂಥದ್ದು ಯಾವುದೇ ರೀತಿಯ ಆಶೆ ನಮಗಿಲ್ಲ. ಎಷ್ಟು ಮಟ್ಟಿಗೆ ಅಂದರೆ ಜನಾಂದೋಲನ ನಡಿಬೇಕು. ಇದಕ್ಕೊಂದು ಈಗ ರಾಜಕೀಯ ಪಕ್ಷಗಳಿಂದ ಯಾವುದೇ ರೀತಿಯ ನಮಗೆ ಆಶೆಗಳಿಲ್ಲ, ಅಂದರೆ ಅವರು ಮಾಡ್ಬೋದು ಅಂತ ಇಲ್ಲ. ಜನ ಇದರ ಬಗ್ಗೆ ಜಾಗೃತರಾಗಿ ಅವರು ಏನು ಆಂದೋಲನ, ಜನರ ಆಂದೋಲನ ಆದರೆ ಮಾತ್ರ ಏನಾದ್ರು ಅದರಿಂದ ಒಂದು ಅದು ಹಿಂಪಡಿಬೋದು ಅಂತ ನಮಗೆ ಒಂದು ನಾವು ಹೇಳ್ಬೋದು ಅಷ್ಟೇ.
ಈಗ ವೆಲ್ಫೇರ್ ಪಾರ್ಟಿ ರಾಜ್ಯದಲ್ಲಿ ಜನಜಾಗೃತಿಗಾಗಿ ರಾಜಕೀಯ ಇಚ್ಛಾಶಕ್ತಿಯನ್ನು ಹೆಚ್ಚೆಚ್ಚು ಸಕ್ರಿಯಗೊಳಿಸುವುದಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ?
ನೋಡಿ, ನಾವು ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಈ ದೇಶದ ನಮ್ಮ ಏನು ರೈತರೇನಿದ್ದಾರೆ, ರೈತರ ಸಂಕಷ್ಟವನ್ನು ಮುಂದಿಟ್ಕೊಂಡು ಒಂದು ಅಭಿಯಾನವನ್ನು ನಡೆಸಿದ್ವಿ. ಅದೇ ರೀತಿ ಒಂದು ತಿಂಗಳ ಮುಂಚೆನೆ ನಾವು ಈ ರಾಜಕೀಯದಲ್ಲಿ ಏನು ದ್ವೇಷ ಏನು ದಿನೇ ದಿನೇ ಹೆಚ್ಚುತ್ತಾ ಇದೆ, ರಾಜಕೀಯ ಪಕ್ಷಗಳು ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯದಲ್ಲಿ ದ್ವೇಷ ಹರಡಿಸುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಹೇಟ್ ಪಾಲಿಟಿಕ್ಸ್ ಏನು ನಡೀತಾ ಇದೆ, ಅದನ್ನು ನಿಲ್ಲಿಸಬೇಕಂತ ಒಂದು ದೊಡ್ಡ ಮಟ್ಟದ ಅಭಿಯಾನ, ಹದಿನೈದು ದಿವಸದ ಅಭಿಯಾನ ಇಡೀ ರಾಜ್ಯದಲ್ಲಿ ನಡೆಸ್ತಿದ್ವಿ. ಅದರಿಂದ ನಡೆಸಿದೀವಿ. ಅದರಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಿದ್ವಿ. ಅದೇ ರೀತಿ ಬೆಲೆ ಏರಿಕೆಯ ವಿರುದ್ಧ ನಾವು ಇಡೀ ರಾಜ್ಯದಲ್ಲಿ ಹಲವಾರು ಪ್ರತಿಭಟನೆಗಳು ನಾವು ಮಾಡಿದ್ದೇವೆ. ಪೆಟ್ರೋಲ್ ಬೆಲೆ ಏರಿಕೆ ಆದಾಗ ಪ್ರತಿ ಬಾರಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹೀಗೆ ಮತ್ತೆ ಈ ಕೋವಿಡ್ ಸಂದರ್ಭದಲ್ಲಿ ಏನು ಸರ್ಕಾರಿ ನೌಕರರು ಏನು ತೀರ್ಕೊಂಡಿದ್ರು, ಅವರಿಗೇನು ಸರ್ಕಾರದಿಂದ ಅನುದಾನ ಬರಬೇಕಿತ್ತು, ಅದು ಬಂದಿದ್ದಿಲ್ಲ. ಅದರ ಸರ್ವೆ ನಡೆಸಿ ಆ ಆ ಕುಟುಂಬಗಳಿಗೆ ನಾವು ಭೇಟಿ ನೀಡಿ ಆ ಮಾಹಿತಿ ಪಡೆದುಕೊಂಡು ಅವರ ಅವರಿಗೆ ಒಂದು ನ್ಯಾಯ ಕೊಡಿಸುವಂತಹ ಹೋರಾಟ ಏನಿದೆ ಅದು ಇನ್ನೂ ತನಕವೂ ನಡೀತಾ ಇದೆ. ನಾವು ಕೋರ್ಟಲ್ಲೂ ಕೂಡ ಒಂದು ಪಿಟಿಷನ್ ಹಾಕಿದ್ದೆ. ಆ ಅಂಥವರಿಗೆ ಸರ್ಕಾರ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಏನು ವಾಗ್ದಾನ ಮಾಡಿತ್ತು, ಆ ಆ ಒಂದು ವಾಗ್ದಾನ ಪೂರ್ಣ ಆಗಿಲ್ಲ. ಈ ಸರ್ಕಾರ ಆ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು ಅಂತವೂ ಕೂಡ ನಮ್ಮ ಹೋರಾಟ ನಡೀತಾ ಇದೆ. ಈ ರೀತಿ ಸಮಾಜದಲ್ಲಿ ಮತ್ತು ಅದರಲ್ಲೂ ಸಾರ್ವಜನಿಕರಿಗೆ, ಸಾಮಾನ್ಯ ಜನರಿಗೆ, ಬಡ ಜನರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವಂತಹ ಕೆಲಸ ನಿರಂತರವಾಗಿ ವೆಲ್ಫೇರ್ ಪಾರ್ಟಿ ಮಾಡ್ತಾ ಇದೆ.
ಕರಾವಳಿ ಭಾಗದಲ್ಲಿ ಹೆಚ್ಚು ದ್ವೇಷ ಪ್ರಚಾರ ಅಥವಾ ಶಿವಮೊಗ್ಗದ ಶಿವಮೊಗ್ಗದಲ್ಲಿ ಕೂಡ ಕೆಲವು ಬಿ ಜೆ ಪಿಯವರೇ ದ್ವೇಷ ಪ್ರಚಾರ ಮಾಡ್ತಾ ಇದ್ದಾರೆ. ಈಗ ಕಲ್ಲಡ್ಕ ಭಟ್ರ ಕೇಸನ್ನು ವಾದಿಸಿದ್ದು ಕಾಂಗ್ರೆಸ್ನ I T ಸೆಲ್ನ ಒಬ್ಬ ವಕೀಲರು, ಅವರನ್ನು ಈಗ ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಹಾಕಿದ್ದಾರೆ. ಅಂದರೆ ದ್ವೇಷ ಪ್ರಚಾರಕ್ಕೆ ಈ ರಾಜಕೀಯ ಪಾರ್ಟಿಗಳು ಎಲ್ಲ ಕಡೆ ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಬೆಂಬಲ ಇರ್ತದೆ. ಅದು ಸಾಫ್ಟ್ ಆಗಲಿ ಮತ್ತು ಉಗ್ರ ಆಗಲಿ ಹೇಗೆ ಇರಲಿ, ದ್ವೇಷ ಪ್ರಚಾರ ನಿಲ್ಲಿಸುವುದಕ್ಕೋಸ್ಕರ ಜನರಲ್ಲಿ ಜಾಗೃತಿ ಮೂಡಿಸಿದ ಆ ಕಾರ್ಯಕ್ರಮದಲ್ಲಿ ಯಾವ ಅನುಭವಗಳಾಗಿವೆ ವೆಲ್ಫೇರ್ ಪಾರ್ಟಿಗೆ?
ನೋಡಿ, ನಾವು ಅಭಿಯಾನ ನಡೆಸಿದಾಗ ಇಡೀ ರಾಜ್ಯದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ವಿ, ಪ್ರತಿಭಟನೆಗಳು ನಡೆಸಿದ್ವಿ ಮತ್ತು ಜನರ ಜೊತೆಗೆ ಮನೆ ಮನೆಗಳಿಗೆ ಹೋಗಿ ಸಭೆಗಳು ನಡೆಸಿದ್ವಿ, ಗುಂಪು ಸಭೆಗಳು ನಡೆಸಿದ್ವಿ. ಎಲ್ಲರ ಅಭಿಪ್ರಾಯ, ಸಾರ್ವಜನಿಕರ ಅಭಿಪ್ರಾಯ ಅಂದರೆ ಈ ರಾಜಕೀಯ ಪಕ್ಷಗಳು ತಮ್ಮ ಸ್ವಾರ್ಥಕ್ಕಾಗಿ ಈ ರಾಜಕೀಯ ರಂಗವನ್ನೇ ಹಾಳು ಮಾಡಿಬಿಟ್ಟಿದ್ದಾವೆ ಮತ್ತು ಶಾಂತಿಯುತ ಸಮಾಜವನ್ನು ಕೆಡಿಸುವಂತಹ ಕೆಲಸ ಮಾಡ್ತಾ ಇದ್ದಾವೆ ಅಂತ ಜನರ ಅಭಿಪ್ರಾಯ ಇದೆ. ಆದರೆ ಜನ ಒಂದು ಪರ್ಯಾಯ ಅಂದ್ರೆ ಇದನ್ನ ಬಿಟ್ಟು ಬೇರೆ ವ್ಯವಸ್ಥೆ ಏನಿದೆ, ಈ ರಾಜಕೀಯ ಬಿಟ್ಟರೆ ಮತ್ತೆ ಇನ್ನೊಂದು ರಾಜಕೀಯ ಪಕ್ಷ, ಅದು ಬಿಟ್ಟರೆ ಇನ್ನೊಂದು ರಾಜಕೀಯ ಪಕ್ಷ ಅಂತ ಜನರಲ್ಲಿ ಒಂದು ಗೊಂದಲ ಇದೆ. ಎಲ್ಲಾ ರಾಜಕೀಯ ಪಕ್ಷಗಳು ಅದೇ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾರನ್ನು ನಾವು ಆಯ್ಕೆ ಮಾಡಬೇಕು, ನಮ್ಮಲ್ಲಿ ಯಾವುದೇ ಒಂದು ಪರ್ಯಾಯ ರಾಜಕೀಯ ಪಕ್ಷ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಜನರಲ್ಲಿ ಒಂದು ಒಂದು ಅವರ ಅಳಲು. ಅದನ್ನು ಮುಂದಿಟ್ಕೊಂಡು ನಾವು ಇದರ ಈ ಅಭಿಯಾನದ ಜೊತೆ ಜೊತೆಗೆ, ಅಂದ್ರೆ ಈ ದ್ವೇಷವನ್ನು ತೊಲಗಿಸುವಂತಹ ಅಭಿಯಾನದ ಜೊತೆ ಜೊತೆಗೆ ನಮ್ಮ ಪಕ್ಷದ ಪರಿಚಯ ಕೂಡ ನಾವು ಮಾಡಿಸಿದ್ವಿ. ನಾವು ಮೌಲ್ಯಾಧಾರಿತ ರಾಜಕೀಯವನ್ನು ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಮುಖ್ಯ ಉದ್ದೇಶವೇ ಜನರಲ್ಲಿ ಸಾಮರಸ್ಯ, ಪ್ರೀತಿ, ಸಹಬಾಳ್ವೆ, ಅದರ ಜೊತೆ ಜೊತೆಗೆ ಜನರಿಗೆ ಆಗ್ತಾ ಇರುವಂತಹ ಸಂಕಷ್ಟವನ್ನು ನಿವಾರಿಸುವಂತಹ ಕೆಲಸ, ಜನರ ಮಧ್ಯೆ ಇದ್ದು ಜನರಿಗೆ ಏನು ಸರ್ಕಾರ ಮತ್ತು ಜನರ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸ ಮಾಡಿ ಪಾರದರ್ಶಕತೆಯಿಂದ ಜನರಿಗೆ ಸೇವೆ ಮಾಡುವಂತಹ ಕೆಲ ಒಂದು ರಾಜಕೀಯ ಪಕ್ಷ ಈ ದೇಶದಲ್ಲಿದೆ, ಈ ರಾಜ್ಯದಲ್ಲಿ ಇದೆ, ಅಸ್ತಿತ್ವಕ್ಕೆ ಬಂದಿದೆ, ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಆ ನಿಟ್ಟಿನಲ್ಲಿಯೂ ಕೂಡ ಜನರಿಗೆ ಪರಿಚಯ ಮಾಡಿಸಿದ್ವಿ. ಬಹಳಷ್ಟು ಕಡೆ ಒಳ್ಳೆ ಬೆಂಬಲ ಸಿಕ್ಕಿದೆ ಮತ್ತು ಜನರ ಅಭಿಪ್ರಾಯ ಏನಂದ್ರೆ ಹೌದು, ಈ ರೀತಿಯ ಒಂದು ಪಕ್ಷ ಈಗ ಕಾಲದ ಬೇಡಿಕೆ ಆಗಿದೆ, ಇದು ಬೇಕಾಗಿದೆ ಅಂತ ಜನ ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈಗ ವೆಲ್ಫೇರ್ ಪಾರ್ಟಿಗೆ ರಾಹುಲ್ ಗಾಂಧಿಯವರ ಭಾರತ್ ನ್ಯಾಯ ಯಾತ್ರೆ, ಭಾರತ್ ಜೋಡೋ ಯಾತ್ರೆ ಇಂಥ ಯಾತ್ರೆಗಳನ್ನೆಲ್ಲ ನಡೆಸಿ ಜನರ ಬಳಿಗೆ ತೆರಳ್ತಾ ಇದ್ದಾರೆ. ಅದು ರಾಹುಲ್ ಗಾಂಧಿ ಕಾಂಗ್ರೆಸ್ನವರಾದರೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ಜನರ ಹತ್ತಿರ ಹೋಗ್ಲಿಕ್ಕೆ ಆಗ್ತದೆ, ಜನ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತೇವೋ ಇಲ್ವೋ ಅದು ಬೇರೆ ವಿಷಯ, ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ರಾಹುಲ್ ಗಾಂಧಿ ಆ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಕೂಡ. ವೆಲ್ಫೇರ್ ಪಾರ್ಟಿ ಇಂತಹ ಒಂದು ರಾಷ್ಟ್ರ ಮಟ್ಟದಲ್ಲಿ ಅಭಿಯಾನ ಇಂಥದ್ದರ ಬಗ್ಗೆ ಚಿಂತಿಸಿದೆಯಾ?
ನೋಡಿ, ನಾವು ಈ ಬಹಳಷ್ಟು ರಾಷ್ಟ್ರ ಮಟ್ಟದ ಅಭಿಯಾನಗಳು ಕೂಡ ಮಾಡಿದ್ದೇವೆ ಮತ್ತು ಹಿಂದೆ ಏನು ಭಾರತ್ ಜೋಡೋ ಯಾತ್ರಾ ನಡೆದಿತ್ತು, ಅದಕ್ಕೂ ಕೂಡ ನಾವು ಬೆಂಬಲ ಸೂಚಿಸಿದ್ವಿ. ಯಾಕಂದ್ರೆ ದೇಶದಲ್ಲಿ ಯಾರೇ ಕೂಡ ಒಗ್ಗೂಡಿಸುವಂತಹ ಕೆಲಸ ಮಾಡಿದರೆ, ದೇಶದ ಸಂವಿಧಾನವನ್ನು ರಕ್ಷಣೆ ಮಾಡುವಂತಹ ಅದರ ಬಗ್ಗೆ ಧ್ವನಿ ಎತ್ತಿದ್ರೆ ನಾವು ಖಂಡಿತವಾಗಿ ಅದಕ್ಕೆ ಯಾವುದೇ ಪಕ್ಷ ಭೇದವಿಲ್ಲದೆ ನಾವು ಅದನ್ನು ಬೆಂಬಲಿಸ್ತೀವಿ. ಈಗಲೂ ಕೂಡ ಏನು ರಾಹುಲ್ ಗಾಂಧಿ ಅವರು ಯಾತ್ರೆ ನಡೆಸ್ತಾ ಇದ್ದಾರೆ, ಅದು ರಾಜಕೀಯ ಲಾಭವನ್ನು ಬಿಟ್ಟು ದೇಶದ ಜನರನ್ನು ಒಗ್ಗೂಡಿಸಿ ದೇಶದ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕಾಗಿ ಅವ್ರು ಮಾಡ್ತಾ ಇರುವಂಥದ್ದು ಇದ್ರೆ ಅದಕ್ಕೂ ಕೂಡ ನಮ್ಮ ಬೆಂಬಲ ಖಂಡಿತವಾಗಿರುತ್ತೆ. ಮತ್ತು ನಾವು ಕೂಡ ಆವಾಗವಾಗ ಪ್ರ ಪ್ರತಿ ವರ್ಷ ನಾವು ಈ ರೀತಿಯ ಅಭಿಯಾನಗಳು ಮಾಡ್ತಾ ಇರ್ತೀವಿ. ಒಂದು ದೊಡ್ಡ ಮಟ್ಟದ ಜಾಥಾ ಮಾಡುವ ಬಗ್ಗೆ ನಾವು ಇನ್ನೂ ಅದರ ರಾಷ್ಟ್ರ ಮಟ್ಟದ ಜಾಥಾ ಮಾಡುವ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ಅದರ ಬಿಟ್ಟು ನಾವು ರಾಜ್ಯದ ಮಟ್ಟದ ಜಾಥಾಗಳು ಈಗಾಗಲೇ ವೆಸ್ಟ್ ಬೆಂಗಾಲಲ್ಲಿ ಒಂದು ಜಾಥಾ ನಡೀತಾ ಇದೆ. ನಾವು ಒಂದು ಆರು ತಿಂಗಳ ಮುಂಚೆ ನಾವು ಒಂದು ಜಾಥಾ ನಡೆಸಿದ್ವಿ. ಈ ರೀತಿ ಜಾಥಾಗಳು ನಾವು ಕೂಡ ಆವಾಗವಾಗ ಮಾಡ್ತಾ ಇರ್ತೀವಿ ಮತ್ತು ಅದರ ಅಗತ್ಯವೂ ಕೂಡ ಇದೆ.
ಕೊನೆಯದಾಗಿ ನಮ್ಮ ನಾಡಿನ ಮತದಾರ ಬಾಂಧವರಿಗೆ ವೆಲ್ಫೇರ್ ಪಾರ್ಟಿಯ ವತಿಯಿಂದ ನಿಮ್ಮ ಸಂದೇಶ ಏನು?
ನೋಡಿ, ನಮ್ಮ ಸಂದೇಶ ಈ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಮತದಾರರಿಗೆ ನಮ್ಮ ಸಂದೇಶ ಏನಂದ್ರೆ, ಈಗ ಈ ಕಲುಷಿತ ರಾಜಕೀಯ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವುದು ಅಗತ್ಯ, ಅದ ಅದು ಚೇಂಜ್ ಮಾಡುವಂಥದ್ದು ಬಹಳ ಅಗತ್ಯವಾಗಿದೆ, ಅನಿವಾರ್ಯವಾಗಿದೆ. ಅದು ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತಂದ್ರೆ ಜನ ತಮ್ಮ ಆ ಬದಲಾವಣೆಯ ಬಗ್ಗೆ ಯೋಚನೆ ಮಾಡಬೇಕು. ಜನ ಈ ಭ್ರಷ್ಟ ವ್ಯವಸ್ಥೆಯ ಬಗ್ಗೆ ಅವರು ಒಂದು ಗಂಭೀರವಾಗಿ ಯೋಚನೆ ಮಾಡಿ ತಮ್ಮ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಯಾರು ಹಣ ಕೊಡ್ತಾರೆ ಅವರಿಗೆ ಬಲಿಯಾಗದೆ, ಯಾರು ಜನರ ಮಧ್ಯೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿದ್ದಾರೆ, ಯಾರು ಒಳ್ಳೆ ಅಭ್ಯರ್ಥಿಗಳಿದ್ದಾರೆ, ಯಾರು ಮೌಲ್ಯಗಳನ್ನು ಪಾಲಿಸುವಂತಹ ಅಭ್ಯರ್ಥಿಗಳು ಅಥವಾ ಅಂತಹ ಪಕ್ಷಗಳಿದ್ದಾವೆ ಅನ್ನುವಂಥದ್ದನ್ನು ಯೋಚನೆ ಮಾಡಿ ನಮ್ಮಂತಹ ರಾಜಕೀಯ ಪಕ್ಷಗಳಿಗೆ ನೀವು ಸ್ಫೂರ್ತಿ ಕೊಟ್ಟು ಬೆಂಬಲ ಕೊಟ್ಟರೆ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಪರ್ಯಾಯ ರಾಜಕೀಯ ವ್ಯವಸ್ಥೆ ತರಬಹುದು ಮತ್ತು ರಾಜ್ಯದ ಮತ್ತು ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆ ನಾವು ತರಲಿಕ್ಕೆ ಸಾಧ್ಯತೆ ಇದೆ. ಆದರೆ ಜನ ಬೆಂಬಲ ಅದಕ್ಕೆ ಬಹಳ ಅಗತ್ಯವಾಗಿದೆ. ಹಾಗಾಗಿ ಜನರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಇಂತಹ ಒಂದು ಒಂದು ವಿಷನ್ ಇಟ್ಕೊಂಡು ಏನು ನಾವು ನಡೀತಾ ಇದ್ದೀವಿ, ನಮಗೆ ಈ ರೀತಿಯ ರಾಜಕೀಯ ರಾಜಕೀಯಕ್ಕೆ ತಮ್ಮ ಬೆಂಬಲ ಬಹಳ ಅಗತ್ಯವಿದೆ. ತಾವು ಬೆಂಬಲ ಕೊಡಬೇಕಂತ ಜನರಲ್ಲಿ ನಾವು ಕೇಳ್ಕೊಳ್ತೀವಿ.
ವೀಕ್ಷಕರೇ, ಈವರೆಗೆ ನಮ್ಮ ಜೊತೆ ಮಾತಾಡಿದ್ದು ವೆಲ್ಫೇರ್ ಪಾರ್ಟಿ ರಾಜ್ಯ ಘಟಕದ ಅಧ್ಯಕ್ಷರಾದ ತಾಹಿರ್ ಹುಸೇನ್ ಅವರು. ಸರ್, ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ನೀಡಿ ಸಹಕರಿಸಿದ್ದೀರಾ. ಸುದ್ದಿಗೊಂದು ಖುದ್ದು ಚಾನೆಲ್ನ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.